To you. Doubt ಆಯಿತು, ಯಾಕಂದ್ರೆ ನಮ್ಮಲ್ಲೆಲ್ಲ Birthday Party ಇದ್ರೆ ತಾಯಿ ಅಪ್ಪ. ನಂತರ ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ಲು ಕಿಯಾರ ನಂಗೆ. ನಿನ್ನೆ ಬರ್ಡೇ ಪಾರ್ಟಿಗೆ ಹೋಗಿದ್ದೇವಲ್ಲ, ಅಲ್ಲಿ ಎಂತೆಲ್ಲ ಕೊಟ್ರು? ತುಂಬಾ ಶಾಂತ, ಅವರವರಷ್ಟಿಗೆ ತಿಂದ್ರು. ಬಿಲ್ಡಪ್ ಕೊಟ್ಟದೆಲ್ಲ ತಪ್ಪಾಯ್ತು. ಫ್ಯಾಷನ್ ಸ್ಟೈಲ Fashion Disaster ಗೊತ್ತಿಲ್ಲ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಇವತ್ತು ಕಿಯಾರನ ಫ್ರೆಂಡ್ ಲಾರೆನ್ ಅಂತೇಳಿ ಇದ್ದಾಳೆ ಒಂದು ಹುಡುಗಿ, ಅವಳ ಬರ್ಡೇ. ಸೊ ಅವಳ ಬರ್ಡೇ ಪಾರ್ಟಿ ಒಂದು ಪ್ಲೇ ಏರಿಯಾ, ಮಾಲಲ್ಲಿ ಪ್ಲೇ ಏರಿಯಾ ಎಲ್ಲ ಇರ್ತದಲ್ಲ, ಅಲ್ಲಿ ಅರೇಂಜ್ ಮಾಡಿದ್ದಾರೆ. ನನಗೆ ಅಂತೂ ತುಂಬ ಸಾಕಾಗಿದೆ ಇವತ್ತು, ತುಂಬ ದಿನ ನಂತರ ಜಿಮ್ಮಿಗೆ ಹೋಗಿ ಬಚ್ಚಿ ಬಲ್ಲಿ. ಆದರೆ ಸಹ ಪಾಪ ಅವಳು ಎಕ್ಸೈಟೆಡ್ ಇದ್ದಾಳೆ. ಮತ್ತು ಅವರ ಪೇರೆಂಟ್ಸ್ ಹೇಳಿದರು ಬರಲಿ ಬರಲಿ ಅಂತಿಲ್ಲ, ಅದಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರೂ ಸಹ ದಿಬ್ಬನ ಹೋಗ್ತಿದ್ದೇವೆ. ವೀಣಕ್ಕ ಸಹ ನೋಡಿರಲಿಲ್ಲ ಇಲ್ಲಿ ಎಲ್ಲ ಬರ್ಡೇ ಪಾರ್ಟಿ ಹೇಗೆ ಆಗ್ತದೆ ಅಂತೇಳಿ. ಸೊ ಎಲ್ಲರೂ ಸಹ ಒಟ್ಟಿಗೆ ಹೋಗುವ ಅಂತೇಳಿ ಮೂವರು ಸಹ ಹೊರಟಿದ್ದೇವೆ. ಅದು ಪ್ಲೇಸ್ ಇರುವುದು ಒಂದು ಹೈ ಟ್ರಾಫಿಕ್ ಇರುವ ಏರಿಯಾ, ಅಲ್ಲಿ ಡ್ರೈವ್ ಮಾಡೋದಂದ್ರೆ ನನಗೆ ಮಂಡೆ ಬೆಚ್ಚಾಗ್ತದೆ. ಸೊ ಅದಕ್ಕೀಗ ಹೋಗುವ. ಪಾಪ ಅವಳಿಗೆ ಕಿಯಾರ ಕೇಳ್ತಿದ್ಲು, what is birthday party mamma ಅಂತೇಳಿ. ಅಂದರೆ ಹೀಗೆ ಹೊರಗೆ ಹೋಗಿ ಗೊತ್ತಿಲ್ಲ ಅಷ್ಟು, ಹೋಗಿದ್ದಾಳೆ ಅದು ಬೇರೆ. ಹೆಚ್ಚು ಮಕ್ಕಳಿಲ್ಲ, ಒಂದು ಐದಾರು ಮಕ್ಕಳಷ್ಟೇ. ಒಳ್ಳೆ ಆಯಿತು, ನಾವು ಹೆಚ್ಚು ಸಿಂಗರಾಗಿ ಬರಲಿಲ್ಲ ಅಲ್ಲ. ಎಲ್ಲರೂ ಸಹ ಸಿಂಪಲ್ ಇದ್ದಾರೆ, ಮನೆದು ಬಟ್ಟೆಯಲ್ಲೆಲ್ಲ ಇದ್ದಾರೆ, ನಾವೇ ಓವರ್ ಹೊರಟಾಗಿ ಉಂಟು. ಮಾಲ್ ಅಂತೂ ಫುಲ್ ಜಿಗ್ಗ ಉಂಟು. ಸೆಂಟರ್ ಪಾಯಿಂಟಿಂದಲೇ ಗಿಫ್ಟ್ ತಕೊಂಡೆ ಆ ಮಗುಗೆ, ಈ ಗಿಫ್ಟನ್ನು ತಕೊಂಡೆ. ಇದು ಟ್ಯಾಕ್ಸಿ, ಮಾಲ್ ಒಳಗೆ ತಿರುಗಲಿಕ್ಕೆ ಕೆಲವ್ರಿಗೆ ನಡಿಲಿಕ್ಕೆ ಆಗದವ್ರಿಗೆ ಟ್ಯಾಕ್ಸಿ. ಆ ಮಗುಗೆ ಗಿಫ್ಟ್ ತಕೊಳ್ಳುವಾಗ ಕಿಯಾರ ಹೇಳಿದ್ಲು ನಂಗೆ ಸಹ ಬೇಕು ಅಂತೇಳಿ, ಅವಳಿಗೆ ಸಹ ತಕೊಂಡೆ. ಈಗ ಇದನ್ನು ತಕೊಂಡು ಬಲಿ ಬರಿತಾ ಇದ್ದೇವೆ ನಾವು ಸಹ. ಎಲ್ಲಿ ಹಿಡಿದು ಗೊತ್ತಿಲ್ಲ, ಅಲ್ಲಿ ಎಲ್ಲ ಮಕ್ಕಳು ನಮ್ಮ ಮುಖ ನೋಡ್ತಿದ್ದಾರೆ. ಬಸ್ಸ ನನ್ನೆಲ್ಲ ಗಾಡಿಯಲ್ಲಿ ಇಡ್ಲಿಕ್ಕೆ ಬಂದಿದ್ದೇವೆ. ಮಗುದು ತಾಯಿ ಸಮೇತ ಸಿಂಪಲ್ ಒಂದು ವೈಟ್ ಟೀ ಶರ್ಟ್ ಮತ್ತೆ ಬ್ಲ್ಯಾಕ್ ಪ್ಯಾಂಟ್, ಸಿಂಪಲ್. ತಾಯಿ ನಂಗೆ ಒಮ್ಮೆ ಡೌಟ್ ಆಯಿತು, ಯಾಕಂದ್ರೆ ನಮ್ಮಲ್ಲೆಲ್ಲ ಬರ್ಡೇ ಪಾರ್ಟಿ ಇದ್ರೆ ತಾಯಿ ಅಪ್ಪ ಮದುಮಕ್ಕಳಿಗಿಂತ ಕಮ್ಮಿ ಇಲ್ಲಲ್ಲ ನಾವು, ಮತ್ತೆ ಹೆರ್ಲಿಲ್ಲವ, ಹೊರಡ್ಬೇಕಲ್ಲ ನಾವು ಸಹ. ಇದು ತಾಯಿ ಹಾಗೆ ಅಲ್ಲ, ಇಲ್ಲೆಲ್ಲ ಹಾಗೆ ಫಿಲಿಪಿನೋಸ್ ಫಾರಿನರ್ಸ್ ಮಕ್ಕಳೆಲ್ಲ ತಾಯಂದಿರೆಲ್ಲ ಹೀಗೆ ಸಿಂಪಲ್ ಬಟ್ ಎಲಿಗೆಂಟ್ ಚೆನ್ನಾಗಿ ಅಂತಾರೆ. ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿದು ಬಾಯ್ಕೊಣೆ ನೋಡುವ ಹೇಗೆ ಉಂಟು. ವಾಶ್ರೂಮ್ ಟ್ರೆಂಡ್ಸ್ ಉಂಟು, ಯಾವುದೋ ಥಿಯೇಟರ್ ಒಳಗೆ ಹೋಗುವಾಗೆ ಉಂಟು. ಓ ದೇವರೇ, ಇದು ಪಝಲ್. ಇಲ್ಲಿ ಇಲ್ಲಿ ಹಾಂ, ಫುಲ್ ವುಡನ್ ಫಿನಿಶ್.
ಇವತ್ತಿನ ಬರ್ಡೇ ಇಲ್ಲಿ. ಈ ಒಳಗೆ ಪ್ಲೇ ಏರಿಯಾ ಉಂಟಲ್ಲ, ಇಲ್ಲಿ ಮಕ್ಕಳೆಲ್ಲ ಆಡ್ತಿದ್ದಾರೆ. ಇಲ್ಲಿ ಒಳಗೆ ಹೋಗ್ಬೇಕಾದ್ರೆ ಸಾಕ್ಸ್ ಹಾಕ್ಬೇಕು, ಅದಕ್ಕೆ ನಮ್ಗೆ ಅಲೌಡ್ ಇಲ್ಲ.
ಪ್ಲೇ ಏರಿಯಾದು ಹೊರಗೆವೇ ಕೆಫೆಟೇರಿಯಾ ರೀತಿಯಲ್ಲಿ ಮಾಡಿದ್ದಾರೆ ಆಯ್ತಾ. ಇಲ್ಲಿ ಕುತ್ಕೊಂಡು ಚಾ, ಕಾಫಿ, ಪೋಡಿ, ಬರ್ಗರ್ ಎಂತ ಬೇಕು ತಕೊಂಡು ತಿನ್ಬೋದು. ವೀನಕ್ಕ ಫುಲ್ ಟೆನ್ಷನ್ ಅಲ್ಲಿ ಇದ್ದಾರೆ, ಅವರ ಸೀರಿಯಲ್ ಮಿಸ್ ಆಯ್ತು ಮಾರೆ ಇವತ್ತು ಭಾಗ್ಯಲಕ್ಷ್ಮಿ.
ಸುಮ್ಮನೆ ಕೂತಿದ್ದೇವೆ, ಮಕ್ಕಳು ಆಡ್ತಿದ್ದಾರೆ. ನಾ ಬ್ಯಾಗಲ್ಲಿ ಒಂದು ಚಾಕ್ಲೇಟ್ ಸಿಕ್ಕಿತ್ತು, ವೀಣಕ್ಕಾಗಿ ಇದಾದ್ರೂ ಕೊಡುವ ಬಂದ ಲೆಕ್ಕದಲ್ಲಿ. ವೀಣಕ್ಕಾಗಿ ಕಾಪಿ ಬಂತು, ಕಾಪಿ. ಇದಕ್ಕೆ ಸಕ್ಕರೆ ಹಾಕುವ, ಸಕ್ಕರೆ ಹೀಗೆ ಕೊಡ್ತಾರೆ, ಎಷ್ಟು ಬೇಕು ಹಾಕ್ಬೋದು, ಹಾಕಿ ಎಷ್ಟು ಬೇಕು. ಒಂದಾ? ಹೇಗುಂಟು? ಸ್ಟ್ರಾಂಗ್ ಉಂಟಾ? ಕೈಪೆಯಾ? ಆ ಹೇಳಿದ್ಯಾ? ಬ್ಯುಸಿ ಇದ್ದಾಳೆ.
ಮಕ್ಕಳದೆಲ್ಲ ಆಡಿ ಆದ ಮೇಲೆ ಮಕ್ಕಳನ್ನೆಲ್ಲ ಫುಡ್ ಕೋರ್ಟ್ಗೆ ಕೊಂಡೋಗಿ ಅವರಿಗೆ ಒಂದು ಹ್ಯಾಪಿ ಮೀಲ್ ಕೊಟ್ರೆ ಆಯ್ತಾ. ಮ್ಯಾಕ್ಡಿ ಅವರ happy meal. White T shirt ಹಾಕಿದಾರಲ್ಲ, ಅದೇ ಮಗುವಿನ ತಾಯಿ.
Happy birthday to you, happy birthday, happy birthday to you. ಇಲ್ಲಿಯ ಫುಡ್ ಕೋರ್ಟ್. ಓ ಅಕ್ಕ ಬನ್ನಿ ಅಕ್ಕ, ಗಮ್ಮತ್ತ ಅಕ್ಕ, ಗಮ್ಮತ್ತ. ಒಳಗೆ ಹೀಗೆ ಮಾಡಿದ್ದಾರೆ ನೋಡಿ.
ಎಲ್ಲ ಕ್ಯಾಂಡೀಸ್ ಅನ್ನು ಹೀಗೆ ಡಿಸ್ಪ್ಲೇಯಲ್ಲಿ ಇಟ್ಟಿದ್ದಾರೆ ನೋಡಿ ಅಂತೆ. ನಡೆದುಕೊಂಡು ಹೋಗುವಾಗ ನಿಲ್ಲದವರು ಸಹ ಈ ಏರಿಯಾದಲ್ಲಿ ನಿಲ್ಬೋದು, ಅಷ್ಟು ಚಂದ ಮಾಡಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ.
ಕುತ್ಕೊಳ್ಳಿಕ್ಕೆ ನೋಡಿ ಹೀಗೆ ಇಟ್ಟಿದ್ದಾರೆ ಕುತ್ಕೊಳ್ಳಿಕ್ಕೆ. ಅಂದ್ರೆ ಹೆಚ್ಚೊತ್ತು ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಇದರಲ್ಲಿ ಕಂತಿ ಏಳ್ಬೇಕಾಗ್ತದೆ. ಒಳ್ಳೆ ಮಾಡಿದ್ರೆ ತುಂಬ ಹೊತ್ತು ಕುತ್ಕೊಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಕಂತು ಅಂಥದ್ದು ಮಾಡಿದ್ರೆ ಬೇಗ ಅಲ್ಲಿಂದ ಎದ್ದು ಓಡಿ ಹೋಗ್ತಾರೆ. ಇಲ್ಲಿ ಸಹ ಕುತ್ಕೊಳ್ಳಿಕ್ಕೆ ಮಾಡಿದ್ದಾರೆ ಹಾಗೆ. ಎಷ್ಟು ದೊಡ್ಡ ಉಂಟು. ಇಲ್ಲಿ ಓಡಾಡ್ಲಿಕ್ಕೆ ಟ್ಯಾಕ್ಸಿದು ಅವಶ್ಯಕತೆ ಇರ್ತದೆ, ಅದಕ್ಕೆ ಇಲ್ಲಿ ಎಲ್ಲ ಕಡೆ ಟ್ಯಾಕ್ಸಿ ಉಂಟು. ಪಾರ್ಟಿ ಎಲ್ಲ ಆಯ್ತು, ಊಟ ಎಲ್ಲ ಆಯ್ತು, ಕೇಕ್ ಸಹ ಒಂದು ತುಂಡು ಕೊಟ್ಟರು ಎಲ್ಲರಿಗೆ ಕಟ್ಟೆಲ್ಲ ಮಾಡಿ. ಅದರ ನಂತರ ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ಲು ಕಿಯಾರ ನಂಗೆ, ಮಮ್ಮ ಪಾರ್ಟಿ ಯಾವಾಗ ಅಂತೆ. ಎಲ್ಲ ಆಯ್ತು ಮಾರೆ, ಬರ್ಡೇ ಕೇಕ್ ಸಹ ಕೊಟ್ರು, ಪಾರ್ಟಿ ಯಾವಾಗ ಅಂತೆ. ಅದೇ ನಾನು ಸಹ ಸ್ವಲ್ಪ ಕಮ್ಮಿ ಇಲ್ಲ, ನಾನು ಬಿಲ್ಡಪ್ ಕೊಟ್ಟಿದ್ದೆ ಅವಳಿಗೆ, ಅಲ್ಲಿ ಬೆಲೂನ್ಸ್ ಇರ್ತದೆ, ಅದು ಇರ್ತದೆ, ಇದು ಇರ್ತದೆ ಅಂತೇಳಿ. ಅವ್ರು ತುಂಬ ಸಿಂಪಲ್ ಆಗಿ ಮಾಡಿದ್ರು. ಸೊ ನಾನು ಬಿಲ್ಡಪ್ ಕೊಟ್ಟದೆಲ್ಲ ತಪ್ಪಾಯ್ತು ಪಾಪ.
ಆಯ್ತು, ಪಾರ್ಟಿ ಗೀಟಿ ಎಲ್ಲ ಆಯ್ತು. ಇನ್ನು ಸವಾರಿ ಮನೆಗೆ. ಎಷ್ಟು ಟ್ರಾಫಿಕ್ ಉಂಟು ನೋಡಬೇಕು. ನಮ್ಮಾಚೆ ಎಲ್ಲ ಪಾರ್ಟಿ ಅಂದ್ರೆ ಒಂದು ಪಾರ್ಟಿ ಅಂತೇಳಿ ಎಲ್ಲ ಇರ್ತದೆ. ಇದು ತುಂಬ ಸೈಲೆಂಟ್ ಪಾರ್ಟಿ, ತುಂಬ ಡೀಸೆಂಟ್ ಜನರು. ನಮ್ಗೆ ಎಂಥ ಡೀಸೆಂಟ್ ಪಾರ್ಟಿಗೆ ಹೋಗಿ ಗೊತ್ತಿಲ್ಲ. ತುಂಬ ಶಾಂತ, ಅವರವರಷ್ಟಿಗೆ ತಿಂದರು, ಅವರವರಷ್ಟಿಗೆ ಬಾಯಿ ಹೇಳಿದರು, ಬಂದೆವು ಅಷ್ಟೇ. ಸಿಕ್ಕದ ಅವಸ್ಥೆ ನೋಡಿ. ಆಗದಿಂದ ಇಲ್ಲೇ ನಪ್ಪೆಲ್ತಿದ್ದೆ. ಓ ದೇವರೇ, ನಿಕ್ಕಲ ಬರೋಡ ಮಾರಾಯ, ಬಲ ಬಲ ಈಲ ಬಲ ಪೂರೆಲ್ಲ ಪೋಲೆ ಅವ ಇಲ್ಲಗ ಯಾನು ಮೂಲ ಪಚ್ಚೆ ಪಾಡ್ದು ಮೂಲೆ ಜಪ್ಪು ಅವಸ್ಥೆ ಮಾರೆ. ಇಂಬೆ ಓಡ್ಪಯ್ಯ ಓಡಂಬೆ ಈ ಸ್ಪೈಡರ್ ಮ್ಯಾನ ಮೂಲೆಂದ ಸಹ ನೂರಿಸ್ತಾರೆ ಮಾರೆ. ಎಂತ ಅವಸ್ಥೆ ಇದು.
ಅವನಿಗೆ ಅದು ಸಾಕಾಯ್ತು ಹೋದ.
ನಿಯತ್ತಲ್ಲಿ ಹೋಗುವವರಿಗೆ ಏನಿಲ್ಲ, ಇದಿಲ್ಲ, ಸ್ಕೋಪ್ ಇಲ್ಲ.
In two hundred meters, slight right.
Slight right ಮಾಡಿದ್ರೆ ಇಲ್ಲಿ ಇದು ಮರಳು ಅದೆಲ್ಲ ಕೇಳಿದ್ರೆ ಉಂಟಲ್ಲ ಆದಿತ್ತು. ಸ್ಲೈಟ್ ರೈಟ್ ಅಂತೆ ಓಡಿದೆ, ಸ್ಲೈಟ್ ರೈಟ್ ಅಲ್ಪ ಟ್ಯಾಂಕ್ ಉಂಡು ಒಂದೊಂಜಿ ಬೇತೇನೆ. ಏನ್ ಶೆರಾನ್, ಈ ಲೇನ್ ಖಾಲಿ ಉಂಟಲ್ಲ, ನೀನ್ ಯಾಕೆ ಈ ಲೇನ್ ಅಲ್ಲಿ ಹೋಗುದಿಲ್ಲ ಕೇಳ್ತೀರಾ? ಈ ಲೇನ್ ಈ ಲೇನ್ ಹೋದ್ರೆ ಏನಾಗುದಿಲ್ಲ, ಅಲ್ಲಿ ಎದುರು ಕ್ಯಾಮರಾ ಇಟ್ಟಿದ್ದಾರೆ. ಈ ಲೇನ್ ಇನ್ನೊಂದು ರೋಡಿಗೆ ಹೋಗ್ತದೆ, ನಮ್ಮ ಮನೆಗೆ ಅಲ್ಲ, ಇನ್ನೊಂದು ರೋಡಿಗೆ. ಅಲ್ಲಿ ಎದುರಲ್ಲಿ ಕ್ಯಾಮರಾ ಇಟ್ಟಿದ್ದಾರೆ, ಅದಕ್ಕೆ ಎಲ್ಲರೂ ಸಹ ನೋಡಿ ಎಷ್ಟು ಶಿಸ್ತಲ್ಲಿ ಹೋಗ್ತಿದ್ದಾರೆ. ಮನೆ ಕ್ಲೀನ್ ಮಾಡ್ತಿದ್ದೆ ಆಯ್ತಾ, ಅರ್ಜೆಂಟ್ ಟೈಮ್ ಆಯಿತು, ಟ್ವೆಲ್ ತರ್ಟಿ ಆಯಿತು. ಕಿಯಾರನ್ ಪಿಕಪ್ ಮಾಡಲಿಕ್ಕೆ ಟೈಮ್ ಆಯಿತು. ಪಕ್ಕ ಹೊರಟೆ, ಹೇಗೆ ಹೊರಟೆ ನೋಡ್ತೀರಾ? ಫ್ಯಾಷನ್ ಸ್ಟೈಲ ಫ್ಯಾಷನ್ ಡಿಸಾಸ್ಟರ್ ಗೊತ್ತಿಲ್ಲ, ಅರ್ಜೆಂಟಲ್ಲಿ ಸಿಕ್ಕಿದ ಬಟ್ಟೆಯನ್ನು ಹಾಕಿ ಬಂದೆ. ಹೀಗೆ ಮಿನಿ ಯಾರಾದ್ರೂ ಫ್ಯಾಷನ್ದವ್ರು ನೋಡಿದ್ರೆ ಓಡಿ ಹೋಗುವರು. ತೋರಿಸ್ತೇನೆ. ಕೆಂಪು ಶೂಸ್, ಬ್ರೌನ್ ಪ್ಯಾಂಟ್ ಆಯ್ತಾ, ಬ್ರೌನ್ ಪ್ಯಾಂಟ್, ಕೆಂಪು ಶೂಸ್. ಈಗ ಟಾಪ್ ತೋರಿಸ್ತೇನೆ. Black top with fluorescent print. ಅಪ್ಪೆ ಆದ ಮೇಲೆ ಹೀಗೆ ಫ್ಯಾಷನ್ ಡಿಸಾಸ್ಟರ್ ಆಗಿ ಬಿಡ್ತೇವೆ. ಅಪ್ಪನವರಲ್ಲ, ಕೆಲವು ಅಪ್ಪನವರು, ಕೆಲವು ಅಪ್ಪನವರು ಇನ್ನು ಸ್ಟೈಲಲ್ಲಿ ಇರ್ತಾರೆ. ಆ, ಇನ್ನು ಕೆಲವು ಅಪ್ಪನವರ ಕ್ಯಾಟಗರಿಯಲ್ಲಿ ಪ್ರೆಸೆಂಟ್ ಸರ್ ನಾವಿದ್ದೇವೆ. ಯಾರೆಲ್ಲ ನನ್ನ ಕ್ಯಾಟಗರಿಯಲ್ಲಿ ಇದ್ದೀರಿ ಸ್ವಲ್ಪ ಜೈ ಜೈ ಕಾರ್ ಹಾಕಿ ಕಮೆಂಟಲ್ಲಿ ಆಯ್ತಾ. ಉದ್ದೇಶ ಅಂತ ಮಗುವನ್ನು ಪಿಕ್ ಮಾಡುದು ಅಷ್ಟೇ, ಬಟ್ಟೆ ಯಾರು ನೋಡ್ತಾರಂತ ನಮ್ಮದೊಂದು ಆಲೋಚನೆ. ಗೊತ್ತುಂಟು ಅದು ತಪ್ಪಂತೀವಿ, ಬಟ್ ಸ್ಟಿಲ್. ಎಂತ ಮಾರೆ, ಟೈಮ್ ತಗೊಂಡು ಸರಿ ಹೊರಡ್ಲಿಕ್ಕೆ ಆಗುದವ ಕೇಳ್ತೀರಾ? ಹೊರಡ್ಲಿಕ್ಕೆ ಮನಸ್ಸುಂಟು ಮಾರೆ, ಪ್ರಾಬ್ಲಮ್ ಟೈಮ್ ಟೈಮ್ ಇಲ್ಲ ಮಾರೆ, ಎಂತ ಮಾಡುದು? ಮನೆ ಸಹ ಕ್ಲೀನ್ ಆಗ್ಬೇಕು, ಆಚೆ ಸೈಡ್ ಈಚೆ ಸೈಡ್ ಮಗಳನ್ನು ಸಹ ಪಿಕ್ ಮಾಡ್ಬೇಕು. ಇದು ಮ- ತಾಯಂದಿರು ಇಲ್ಲ ತಂದೆಯಂದಿರು ಪಿಕಪ್ ಅಂಡ್ ಡ್ರಾಪ್ ಮಾಡೋದಾದ್ರೆ ಇದೊಂದು ಕಮಿಟ್ಮೆಂಟ್, ಇಲ್ಲದೆ ಬಸ್ಸಲ್ಲಿ ಬರೋದಾದ್ರೆ ಟೆನ್ಷನ್ ಇಲ್ಲ, ನೈಟಿ ಎಲ್ಲ ಸಹ ಕೆಳಗೆ ಬಂದು ನಿಲ್ಬೋದು.
ಅಲ್ಲಿ ಇವತ್ತು ಜ್ಯೂಸ್ ಕೊಟ್ರ ಮಗ? ಯಾವ ಜ್ಯೂಸ್?
ಆರೆಂಜ್.
ಒಳ್ಳೆ ಉಂಟಾ? ನಂಗೆ ಸ್ವಲ್ಪ ಕೂಡ ಆಯ್ತಾ?
ನಿಂಗೆ ಶೀತ ಉಂಟು.
ನಂಗೆ ಶೀತ ಉಂಟಾ? ಹ್ಮ್ ನಿಮಗೆ ಸಹ ಜ್ಯೂಸ್ ಕೊಡ್ಲಿಕ್ಕೆ ಬೇಡಾದ್ರೆ ಇದೊಂದು ಒಳ್ಳೆ ನೇವಣೆ ಆಯ್ತಾ? ಶೀ ನಿಮ್ಗೆ ಶೀತ ಉಂಟಂತ ಹೇಳಿದ್ರೆ ಆಯ್ತು.
ಎಂತ ಆಯ್ತು ಇದು? ಎಂತ?
ಅದು ಯಾರ ತಮ್ಮ ಹಸ್ತಾರ್ಪಣೆ ಬರ್ದು ಹೋಗಿದ್ದಾರೆ.
ಕಟ್ಟು ಮಾಡ್ತಾರೆ.
ಏಯ್, ನೀನೊಂದು ಗುಂಡಿ. ಹಲೋ ಅಕ್ಕ, ಕ್ಲೋಸ್ ಉಂಟದು.
ಆ ಬಾ ಅಲ್ಲಿ ನಮಸ್ಕಾರ.
ಹಾ, ನಿಮ್ಮೆಲ್ಲರ ಅಕ್ಕ. ನಿನ್ನೆ ಬರ್ಡೇ ಪಾರ್ಟಿಗೆ ಹೋಗಿದ್ದೇವಲ್ಲ, ಅಲ್ಲಿ ಎಂತೆಲ್ಲ ಕೊಟ್ಟರು. ಇಲ್ಲಿ ಬರ್ಡೇ ಎಲ್ಲ ಆಗಿ ಹಿಂದೆ ಹೋಗುವಾಗ ರಿಟರ್ನ್ ಗಿಫ್ಟ್ ಕೊಡ್ತಾರೆ, ಹೆಚ್ಚಿನ ಬರ್ಡೇ ಪಾರ್ಟೀಸ್ ಅಲ್ಲಿ ಕೊಡ್ತಾರೆ. ಸೊ ಇಲ್ಲಿ ಇವಳಿಗೆ ಎಂತೆಲ್ಲ ಕೊಟ್ಟರು ನಾನು ತೋರಿಸ್ತೇನೆ. ಸುಂದರವಾದ ತೊಟ್ಟೆ ಕೊಟ್ಟಿದ್ದಾರೆ.
ಬೇಡ, ಇದು ಬೇಕು.
ನಾನು ಕೊಡುದಿಲ್ಲ ಯಾರಿಗೆ ಸಹ ಬೇಡ ಈ ತೊಟ್ಟೆ, ಅವರ ಮನೆಯಲ್ಲಿ ರಾಶಿ ತೊಟ್ಟೆ ಉಂಟಂತೆ. ತೊಟ್ಟೆ ಒಳಗೆ ಒಂದು ಹೀಗೆ ಕಲರಿಂಗ್ ಮಾಡುವ ಈ ಎಲ್ ಸಿ ಡಿ ಸ್ಕ್ರೀನ್ ಎಲ್ಲ ಬರ್ತದಲ್ಲ, ಹಾಗೆ ಇದೊಂದು ಬುಕ್, ಇದನ್ನು ಇದಕ್ಕೆ ಒಂದು ಪೆನ್ಸ್ ಉಂಟು, ಕಲರಿಂಗ್ ಮಾಡ್ಬೋದು ಮಕ್ಕಳಿಗೆ. ಅವ್ರು ಸ್ಕ್ರೇಪ್ ಮಾಡಿದಾಗ ಅದೊಂದು ಚಿತ್ರ ಆಗ್ತದೆ ಇಲ್ಲಿ. ಸೊ ಇದೊಂದು ಕೊಟ್ಟಿದ್ದಾರೆ. ಇಲ್ಲಿ ಸಹ ಕಲರ್ ಮಾಡ್ಬೋದು, ಹಿಂದೆ ಸಹ ಮಾಡ್ಬೋದು, ಮುಂದೆ ಸಹ ಮಾಡ್ಬೋದು ಕಲರ್. ಮತ್ತೆಂತ ಉಂಟು ತೊಟ್ಟೆಯೊಳಗೆ? ಆ, ಮತ್ತೆ ಇದು ಮಕ್ಕಳ ಫೇವ್ರೆಟ್, ಇದೊಂದು ಕೊಟ್ಟಿದ್ದಾರೆ. ಸ್ವೀಟ್ ಇದು, ಹೊರಗೆ ಚಾಕ್ಲೇಟ್ ಒಳಗೆ ಕ್ರೀಮ್. ಸೊ ಇದೊಂದು ಕೊಟ್ಟಿದ್ದಾರೆ. ಮತ್ತೆಂತ ಉಂಟು ಮಗ ನಿನ್ನ ತೊಟ್ಟೆಯಲ್ಲಿ? ಮತ್ತು ಇದೊಂದು ಪಜಲ್ ಎಲ್ಲ ತೆಗೆದು ಜಾಯಿನ್ ಮಾಡಲಿಕ್ಕೆ ಪುನಃ. ಸೊ ಇದೊಂದು ಎರಡು ಕೊಟ್ಟಿದ್ದಾರೆ. ಆ ಏನಂತೆ, ಇದು ಎರಡು ಕೊಟ್ಟಿದ್ದಾರೆ. ಚಿಕ್ಕದಾದ ಸ್ಕೆಚ್ ಪೆನ್ ಕೊಟ್ಟಿದ್ದಾರೆ. ಇದು ಒಳ್ಳೆ, ನಾವು ನಮಗೆ ಏರ್ಪೋರ್ಟಲ್ಲೆಲ್ಲ ಯೂಸ್ ಆಗ್ತದೆ, ಚಿಕ್ಕ ಬ್ಯಾಗ್ ಒಳಗೆ ಇಡ್ಬೋದು. ಸೊ ಇದೊಂದು ಕೊಟ್ಟಿದ್ದಾರೆ.
ಮಮ್ಮ, ವೆನಿಲಾ ವೆನ ಅವೆನಿ
ಮತ್ತೆ ಎಂತ ಕೊಟ್ಟಿ, ಇದು ನಿನ್ನೆ ಮ್ಯಾಕ್ಡಿ ಅವ್ರು ಕೊಟ್ರಲ್ಲ ಎಲ್ಲರಿಗೆ ಸಹ ತಿಂಡಿ, ಅದರಲ್ಲಿ ಬಂದದ್ದು ಕೀಚೇನ್. ಇದು
ಕೀಚೆ
ಕೀಚೆ ಅಲ್ಲ ಮಾರೆ, ಕೀಚೇನ್.
key chain chain French fries.
ಹಾಂ, ಹೀಗೆ ಹಾಕ್ಲಿಕ್ಕೆ. ಹಾಂ, ಫ್ರೆಂಚ್ ಫ್ರೈಸ್ದು ಒಂದು ಶೂ ಕೀಚೇನ್, ಬ್ಯಾಗಿಗೆಲ್ಲ ಹಾಕ್ಬೋದು.
ಮಮ್ಮ, ನಾನು ಟ್ರೈ ಮಾಡ್ತೇನೆ ಒಮ್ಮೆ. ಅಮ್ಮ, ಟ್ರೈ.
ಮೆಲ್ಲ ನಮಗೆ ಅಂದರೆ ಶೂವೇ ಇಲ್ಲ. ಇವಳು ಇದು ಬಾಳೆದು ಎರೆ ಕಟ್ಟಿಕೊಂಡು ಹೋಗುದು ಶಾಲೆಗೆ.
Happy New Year.
ಹ್ಞೂ ಮತ್ತೆ ಎರಡು ಚಾಕ್ಲೇಟ್ ಕೊಟ್ಟಿದ್ದಾರೆ. ಒಂದು ಪಜಲ್ ಟಾಯ್ ಕೊಟ್ಟಿದ್ದಾರೆ, ಪಜಲ್ ಟಾಯ್.
Key ಮಮ್ಮ.
ಮತ್ತೆ ಎರಡು ಕೀ ಚೈನ್, ಹೀಗೆ ಪಾಪ್ ಮಾಡುವಂಥದ್ದು ಕೀ ಚೈನ್ ಹೀಗೆ. ಸೊ ಇದೆಲ್ಲ ಏರ್ಪೋರ್ಟಲ್ಲಿ ಹೆಲ್ಪ್ ಆಗ್ತದೆ ಮಕ್ಕಳಿಗೆ ಟೈಮ್ ಪಾಸ್ಗೆ. ಇದೊಂದು ಕೊಟ್ಟಿದ್ದಾರೆ.
Ow.
It is different color. Yellow, green. Wow, so fluffy.
Birthday ಎಲ್ಲ ಬಾರಿ ಗಮ್ಮತ್ತಾಯ್ತು, ಮಕ್ಕಳು ಎಂಜಾಯ್ ಮಾಡಿದ್ರು. ನಮ್ಮ ಮೇನ್ ಇಂಟೆನ್ಷನ್ ಮಕ್ಕಳು ಎಂಜಾಯ್ ಮಾಡಬೇಕು, ಅವರ ಫ್ರೆಂಡ್ಸ್ ಜೊತೆ ಒಳ್ಳೆ ಗಮ್ಮತ್ತು ಮಾಡ್ಬೇಕಂತಿಲ್ಲ. ಅವರು ಒಳ್ಳೆ ಗಮ್ಮತ್ತು ಮಾಡಿದ್ರು. ಬಟ್ ಇದು ಕಂಪ್ಲೀಟ್ಲಿ ಬೇರೆ, ನನ್ನ ಮಂಡೆಯಲ್ಲಿದ್ದದ್ದು ಬೇರೆ. ನಮ್ಮದೆಲ್ಲ ಬರ್ಡೇ ಪಾರ್ಟೀಸ್ ಅಂದ್ರೆ ಒಂಥರ ಗಮ್ಮತ್ತು, ಡಾನ್ಸ್ ಮಾಡಿಕೊಂಡು, ಮಕ್ಕಳಿಗಿಂತ ಜಾಸ್ತಿ ತಂದೆ ತಾಯಂದಿರು ಎಂಜಾಯ್ ಮಾಡ್ತೀವಿ ಅಲ್ಲ. ಹೇ ಎಂಜಾಯ್ ಮಾಡಬೇಕಲ್ಲ, ನಮ್ಮದು ಸಹ ಹಕ್ಕುಂಟಲ್ಲ ಮಕ್ಕಳ ಬರ್ಡೇ ಒಟ್ಟಿಗೆ. ಸೊ ನಾನು ನನ್ನ ಪರ್ಸೆಪ್ಷನ್ ಆಗಿತ್ತು, ಅದಕ್ಕೆ ನಾನು ವೀಣಕ್ಕ ಸಹ ಕೊಂಡೋದದು. ಬಟ್ ಇದು ಚಿಲ್ಡ್ರನ್ಸ್ ಪಾರ್ಟಿ ಅಂತ, ಇದಕ್ಕೆಲ್ಲ ನಾನು ಫಸ್ಟ್ ಟೈಮ್ ಹೋದದ್ದು. ಹೀಗೆ ನಮ್ಮ ಫ್ರೆಂಡ್ಸ್ ಮಕ್ಕಳದು ಬರ್ಡೇ ಪಾರ್ಟಿಗೆಲ್ಲ ಹೋಗಿದ್ದೇವೆ, ಇದು classmates birthday party first time ಹೋದದ್ದು. ಸೊ ಇದು ಸ್ವಲ್ಪ ಬೇರೆ ರೀತಿ ಇತ್ತು. ವೀಣಕ್ಕ ಅನ್ಕೊಂಡು ಹೋದೆ, ಹತ್ತು ನಿಮಿಷದಲ್ಲಿ ವೀಣಕ್ಕ ಹೇಳಿದ, ನಾನು ಮನೆಯಲ್ಲೇ ಇರ್ತಿದ್ದೆ, ಅಲ್ಲಿ ಭಾಗ್ಯಲಕ್ಷ್ಮಿ ಅದು ನೋಡ್ತಿದ್ದೆ ಅಂತೇಳಿ. ವೀಣಕ್ಕಾಗೆ ನಾನು ಒಳ್ಳೆ ಗಮ್ಮತ್ತಿರ್ಬೋದು ಅಂತೇಳಿ ಅವರನ್ನು ಸಹ ಕೊಂಡೋದದ್ದು. ಅಂತೂ ಕಂಡೇ ಇಲ್ಲ ಅಲ್ಲ, ಅವರು ಸಹ ಲೇಟ್ ಆಗ್ತದೆ ಬರುವಾಗ. ಸೊ ಅವರ ಬದಲಿಗೆ ನಾನು ವೀಣಕ್ಕ ಅನ್ಕೊಂಡು ಹೋದದ್ದು. ಬಟ್ ಏನ ಅವ್ರಿಗೆ ಸಾಕು ಸಾಕಾಯ್ತು, ಟ್ರಾಫಿಕಲ್ಲಿ ಡ್ರೈವ್ ಮಾಡಿ ನನಗೆ ಸಾಕಾಯ್ತು. ಯಾಕಂದ್ರೆ ಅದು ಮಾಲ್ ಇರುವುದು ದುಬೈ ಶಾರ್ಜಾದು ಬಾರ್ಡರಲ್ಲಿ. ಸೊ ಅಲ್ಲಿ ಅಂತೂ ಪೀಕ್ ಟ್ರಾಫಿಕ್, ಡ್ರೈವ್ ಮಾಡಿ ಮಾಡಿ ಸೊಂಟ ಸೋಬಾನ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಸೆಪ್ಟೆಂಬರ್ ಟ್ವೆಂಟಿಯತ್ಗೆ ಸಫ್ರೀನಾ ಅಲ್ತಫ್ ನ birthday. Happy birthday Safreena, God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡ್ಲಿಕ್ಕಂತೂ ಮರಿಬೇಡಿ. ನಿಮ್ಮ ಲೈಕ್ ಅಂತೂ ತುಂಬಾನೇ ಇಂಪಾರ್ಟೆಂಟ್, ಒಂದು ವ್ಲಾಗರನ್ನು ಗ್ರೋ ಮಾಡಿಸಲು ತುಂಬ ಹೆಲ್ಪ್ ಮಾಡ್ತದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಾದ್ರೆ ಮಾಡಿ ಬಾರೆ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.